ಅನೌನ್ಸ್ ಮಾಡ್ತೀನಿ ನಿಮಗೆ ಯಾವತ್ತು ಅಂತ.
ಪ್ರಿಪ್ರೇಷನ್ ಎಲ್ಲ ಏನಾಗಿದೆ ಸರ್? ಪ್ರಿಪ್ರೇಷನ್ ಯಾವ ರೀತಿ ಆಗಿದೆ ಸರ್ ಡಿಪಾರ್ಟ್ಮೆಂಟ್ ವೈಸ್?
ಪ್ರಿಪರೇಷನ್ ನಡೀತಾ ಇದೆ, ಮಾಡ್ತೀವಿ ನಾವು ಯಾವತ್ತು ಅಂತ ಅನೌನ್ಸ್ ಮಾಡ್ತೀನಿ. ನಾಳೆ ನಾಳಿದ್ರಲ್ಲಿ ಅನೌನ್ಸ್ ಮಾಡ್ತೀನಿ.
ಸರ್, ಬುಡಕಟ್ಟು ವಿಶ್ವವಿದ್ಯಾಲಯ ಸ್ಥಾಪನೆ ಮನವಿ.
ಯಾವುದು?
ಬುಡಕಟ್ಟು ವಿಶ್ವವಿದ್ಯಾಲಯ.
ಅದೇ ಇವರು ಬೇಡಿಕೆ ಇಟ್ಟಿದ್ದಾರೆ, ಅದನ್ನು ಪರಿಶೀಲನೆ ಮಾಡ್ತೀವಿ. ಬುಡಕಟ್ಟು ವಿಶ್ವವಿದ್ಯಾನಿಲಯ ಮಾಡಬೇಕು ಅಂತ ಬೇಡಿಕೆ ಇಟ್ಟಿದ್ದಾರೆ, ಅದನ್ನು ಪರಿಶೀಲನೆ ಮಾಡಿ the government will take a decision.
Sir, metro ದರ ಏರಿಕೆ ಬಗ್ಗೆ ಭಾಳ ಜಟಾಪಟಿ ನಡೀತಾ ಇದೆ ಸರ್.
ಮೆಟ್ರೋ ದರ ನಿಗದಿ ಮಾಡೋರು ಯಾರು? ನಾನು ಚೇರ್ಮನಾ? ಹಾಂ, ಚೇರ್ಮನ್ ಯಾರು? ಕೇಂದ್ರ ಸರ್ಕಾರದಿಂದ ನೇಮಕ ಆಗಿರ್ತಕ್ಕಂಥವ್ರು ಚೇರ್ಮನ್ ಆಗಿರ್ತಾರೆ, ಅವರು ಮಾಡೋದು. ಹಾಂ, ಅವರು ಮಾಡ್ತಾರೆ. ಈಗ ಯಾರವನು MP Tejasvi Surya ಅವನು ಬೇಡದಂತ ಹೇಳಿದಾನೆ, ಗೊತ್ತಿಲ್ಲ ನನಗೆ. ಇನ್ನೂ ನಾವು ಅನೌನ್ಸ್ ಮಾಡಿರಲಿಲ್ಲ. ಏನು ಮಾಡಿ ಗೊತ್ತಿಲ್ಲ ನನಗೆ. ನಾನು ಅಂತ ಹೇಳಿದ್ದೀನಿ, ನಾನಂತೂ ಬಸ್ ಎಂಥದ್ದು ಮೆಟ್ರೋ ದರ ಏರಿಸಿ ಅಂತ ಹೇಳಿರಲಿಲ್ಲ.
ನಾಳೆ DK Shivakumar Delhi ಹೋಗ್ತಾರಲ್ಲ ಸರ್, ಇದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡ್ತಾರೆ ಸರ್?
ಹಾಂ, ಏನಪ್ಪ
ನಾಳೆ DK Shivakumar Delhi ಹೋಗ್ತೀನಿ ಅಂತ ಹೇಳಿದ್ರು.
ನಂಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಪ್ಪ.
ಅಲ್ಲ, ಇದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡಿದ್ರು ಮೆಟ್ರೋ?
ಅಲ್ಲಿ ಅವ್ರನ್ನೇ ಕೇಳ್ರಿ, ನನ್ ಕೇಳಿದ್ರೆ.
Sir, India US deal ಬಗ್ಗೆ ಟ್ವೀಟ್ ಮಾಡಿದ್ರಿ ಸರ್, ಅದ್ರ ಬಗ್ಗೆ ಏನು ಹೇಳಿ?
ಟ್ವೀಟ್ ಸಿ, ನಮಗೆ ಅನ್ಯಾಯ ಆಗ್ತದೆ, ನಮ್ಮ ರೈತರಿಗೆ ಅನ್ಯಾಯ ಆಗ್ತದೆ ಅಂತಕ್ಕಂಥದ್ದು ನಾನು ಟ್ವೀಟ್ ಮಾಡಿದ್ದೀನಿ. ಈಗ ಅಮೇರಿಕ ಮತ್ತು ನಮ್ಮ ದೇಶ ಮಾಡ್ಕೊಂಡಿದ್ದಾರಲ್ಲ ಅಗ್ರಿಮೆಂಟು, ಅದರಿಂದ ಅನ್ಯಾಯ ಆಗ್ತದೆ ಅಂತ ಹೇಳಿದ್ದೀನಿ.
ಯಾವ ರೀತಿ ಅನ್ಯಾಯ ಆಗ್ಬೋದು ಸರ್ ಕರ್ನಾಟಕಕ್ಕೆ ಮತ್ತು ಇಂಡಿಯಾಕ್ಕೆ? ಈ ಪ್ರಧಾನಿಯವರು ಏನಾದ್ರು ಇನ್ವಾಲ್ವ್ ಆಗಿದಾರಾ ಅಂತ ಅದಕ್ಕೆ?
ಈಗ
ಪ್ರಧಾನಮಂತ್ರಿ ಅವರು ಇನ್ವಾಲ್ವ್ ಆಗಿದಾರಾ ಅಂತ ಅದಕ್ಕೆ?
ಇಲ್ಲ, ಅವರು ಒತ್ತಾಯಕ್ಕೆ ಮಣಿದಿದ್ದಾರೆ ಅಷ್ಟೇ. ಅಮೇರಿಕಾದವರು ಒತ್ತಾಯಕ್ಕೆ ಮಣಿದಿದ್ದಾರೆ.
ಸರ್, ಈಗ ವಾಲ್ಮೀಕಿ ಸಮುದಾಯಕ್ಕೆ ಇನ್ನೆರಡು ಸಚಿವ ಸ್ಥಾನ ಕೊಡ್ಬೇಕಂತ ನಿಮ್ಗೆ ಮನವಿ ಕೊಟ್ಟಿದ್ದಾರೆ.
ಸರ್, ಈಗ ಎಸ್ ಎಸ್ ಮಲ್ಲಿಕಾರ್ಜುನ್ ಒಂದು ಬಾರಿ
ಈಗ ಅದನ್ನೇನಾದ್ರೂ ಸಂಪುಟ ಪುನಾರಚನೆ ಸರ್?
ನಾವು ತೆಗೆದಾಕಿದ್ವು ಅವ್ರಿಗೆ, ನಾವು ತೆಗೆದಾಕಿದ್ವೇನ್ರಿ?
ಇಲ್ಲ ಇಲ್ಲ.
ಹಾಂ, ಕಾರಣಾಂತರದಿಂದ ರಾಜೀನಾಮೆ ಕೊಡಬೇಕಂತ ಪರಿಸ್ಥಿತಿ ಬಂತು. ಮಂತ್ರಿಮಂಡಲ ವಿಸ್ತರಣೆ ಮಾಡುವಾಗ ಮಾಡ್ತೀವಿ.
ಸರ್, ದಾವಣಗೆರೆ ಮಿನಿಸ್ಟರ್ ಏನೋ ರಾಜೀನಾಮೆ ಕೊಡಕ್ ಬಂದಿದ್ರು ಅಂತ ಸುದ್ದಿ ಹರಿದಾಡ್ತೈತಿ.
ರಾಜೀನಾಮೆ ಕೊಡ್ತಾರಂತ ಓಡಾಡ್ತಾ ಇತ್ತು ಸರ್.
ಹಾಂ, ಏನಪ್ಪ?
ಏನ್ ವಿಚಾರ ಅಂತ ಗೊತ್ತಾಗಿಲ್ಲ. ದಾವಣಗೆರೆ ಮಿನಿಸ್ಟರ್ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ನಿಮ್ಮ ಹತ್ರ ರಾಜೀನಾಮೆ ಕೊಡಕ್ ಬಂದಿದ್ರು ಅನ್ನೋ ವಿಚಾರ ಚರ್ಚೆ ಆಗ್ತದೆ.
ಹಾಂ, ಇಲ್ಲ ಇಲ್ಲ, ನನ್ನ ಹತ್ರ ಬಂದೂ ಇಲ್ಲ, ರಾಜೀನಾಮೆನ ಕೊಟ್ಟೂ ಇಲ್ಲ. ಅವೆಲ್ಲ ಸತ್ಯಕ್ಕೆ ದೂರವಾದವು.
ಶಿವಗಂಗಾ ಬಸವರಾಜ್ ಅವರು ಸರ್ ಒಂದು ಕ್ಲೈಮ್ ಮಾಡಬೇಕು, 2.5 ವರ್ಷ 2 ವರ್ಷ ಆಗಿತ್ತಿಲ್ಲ ಅಂತೇಳಿ
ಹಾಂ,
ಒಪ್ಪಂದ ಆಗಿದೆ ಅಂತ ತಾವೇ ಹೇಳಿ.
ಒಪ್ಪಂದ ಆಗೈತೆ ಇಲ್ಲ ಅಂತ
ಏ 15 ಪುನಃ ಬನ್ನಿ, ಇದಕ್ಕೆ ಬರ್ರಿ ನೀವು.
ಶಿವಗಂಗಾ ಬಸವರಾಜ್ ಅವರು ಪದೇ ಪದೇ
ಏ ಅವ್ರಿಗೆ ಕೇಳಿ, ಅವ್ರನ್ನೇ ಕೇಳ್ರಿ, ನಂಗೆ ಗೊತ್ತಿಲ್ಲ ನಿಮ್ಮ ಎದುರಿಗಾಗಿತ್ತಪ್ಪ ಅಂತ ಅವ್ರನ್ನೇ ಕೇಳಿ.
ನಿಮ್ ಶಾಸಕರು. ನಿಮ್ ಶಾಸಕರಲ್ಲ ಸರ್ ಅವರು.
ಸುಮ್ಮನೆ ಈಗ ಎಲ್ಲ ಸುತ್ತಿ ಬಳಸಿ ಬಂದು ಇಲ್ಲಿಗೆ ಬರೋದು ನೀವು.
ಸರ್, ಅವರು ಮತ್ತೆ ಅವರು ಪದೇ ಪದೇ ಹೇಳೇ ಹೇಳ್ತಾರೆ.
ಅವರು ಹೇಳ್ತಾರೆ, ಅವ್ರನ್ನೇ ಕೇಳಪ್ಪ ತಮ್ಮ.
ಸರ್, ಇಕ್ಬಾಲ್ ಹುಸೇನ್ ಅದನ್ನೇ ಹೇಳಿದಾರಲ್ಲ ಸರ್.
ಬೇರೆ ವಿಚಾರ ಇದ್ರೆ ಕೇಳಿ.
Thank you. ತಾವೇ ನಿರ್ಣಯಗಳು ಮಾಡ್ತೀರ.